ಸ್ನೇಹಿತರೇ ನಮಸ್ಕಾರ. ಇಲ್ಲೊಂದು ವಿಡಿಯೋ ನೋಡ್ತಾ ಇದ್ದೀರಿ ನೀವು. ಇಲ್ಲೊಂದು ವಿಶೇಷತೆ ಇದೆ. ನಮ್ಮಲ್ಲಿ ನಾಗನ ಬಗ್ಗೆ ಯಾವ ರೀತಿಯ ಭಯ ಇದೆ ಅನ್ನೋದನ್ನು ನಾವು ಇಲ್ಲಿ ಸ್ಪಷ್ಟವಾಗಿ ಗಮನಿಸ್ಬೋದು. ಇದೊಂದು ಕೃಷಿ ಪ್ರದೇಶ, ಒಂದಷ್ಟು ಹೊಲಗದ್ದೆಗಳು ತೋಟಗಳಿರುವಂಥ ಒಂದು ಪ್ರದೇಶ. ಸಾಮಾನ್ಯವಾಗಿ ಕೃಷಿಕರು ಕೋಳಿಗಳನ್ನು ಹೆಚ್ಚಾಗಿ ಸಾಕ್ತಾರೆ. ಈ ನಾಗರ ಹಾವುಗಳು ಏನು ಮಾಡ್ತಾವಂದರೆ ಸುಲಭದ ಆಹಾರವನ್ನು, ಈ ಹಿಂದೆಯೇ ಹೇಳಿದಾಗೆ ಸುಲಭದ ಆಹಾರವನ್ನು ಇಷ್ಟಪಡ್ತವೆ. ಅಂದರೆ ಹೋಗಿ ನೇರ ಬಾಯಿಗೆ ಸಿಗುವಂಥ ಆಹಾರವನ್ನು ಇಷ್ಟಪಡ್ತವೆ. ಇಲ್ಲೊಂದು ಏನು ಘಟನೆ ನಡೆದಿದೆ ಅಂದರೆ, ಒಂದು ದೊಡ್ಡ ನಾಗರಾವು ನಿರಂತರವಾಗಿ ಈ ವಟಾರದ ಕೋಳಿಗಳನ್ನು ಹಿಡಿಯೋದು, ಕಚ್ಚಿ ಸಾಯಿಸೋದು, ದೊಡ್ಡ ಕೋಳಿಗಳನ್ನು ಕಚ್ಚಿ ಸಾಯಿಸಿದ ನಂತರ ಆ ಕೋಳಿಯ ಮೂತಿಯಿಂದ ಕೊರಳವರೆಗೆ ನುಂಗಲಿಕ್ಕೆ ಪ್ರಯತ್ನ ಮಾಡೋದು, ಕೊನೆಗೆ ಆಗದಿದ್ದಾಗ ಬಿಟ್ಟು ಹೋಗೋದು, ಮತ್ತು ಅಥವಾ ಕೋಳಿ ಮೊಟ್ಟೆಗಳನ್ನು ತಿನ್ನೋದನ್ನು ಮಾಡ್ತಾಯಿತ್ತು. ಆ ಪ್ರದೇಶದಲ್ಲಿ ಅದು ಪರ್ಮನೆಂಟಾಗಿ ವಾಸ ಮಾಡ್ತಾಯಿತ್ತು. ಯಾಕಂದರೆ ಎಲ್ಲರ ಮನೆಗಳಲ್ಲಿ ಕೋಳಿಗಳನ್ನು ಸಾಕ್ತಾಯಿದ್ರು. ಈ ಕೃಷಿಕರು ಬೇರೆ ಹಾವಾದರೆ ಏನು ಮಾಡ್ತಾಯಿದ್ರು, ಹೊಡೆದು ಸಾಯಿಸ್ತಾಯಿದ್ರು, ಬಿಸಾಡಿ ಬಿಡ್ತಿದ್ರು. ಆದರೆ ನಮ್ಮಲ್ಲಿ ಈ ನಾಗನ ಬಗ್ಗೆ ಭಯ ಇರೋದ್ರಿಂದ ಈ ಹಾವನ್ನು ಹೊಡೆಯೋದು ಬಡಿಯೋದು ಬಿಡಿ, ಟಚ್ ಮಾಡೋದು ಅವರಿಂದ ಸಾಧ್ಯ ಇಲ್ಲ, ಅಷ್ಟು ಭಯ ಪಡ್ತಾರೆ. ಆದರೆ ಈ ಹಾವನ್ನು ತಮ್ಮ ವಠಾರದಲ್ಲಿ ಉಳಿಸ್ಕೊಳ್ಳಿಕ್ಕೆ ಅವರಿಗೆ ಸಾಧ್ಯ ಇಲ್ಲ. ಯಾಕಂದರೆ ನಿರಂತರ ಕೋಳಿಗಳ ಮಾರಣಹೋಮ ನಡೀತಾ ಇರ್ತದೆ ಈ ಹಾವಿನಿಂದಾಗಿ. ಹಾಗಾಗಿ ಅವ್ರು ಏನು ಮಾಡಿದ್ದಾರೆ ಅಂದರೆ, ಉಡುಪಿಯಿಂದ ಸುಮಾರು ಒಂದು 40-50 ಕಿಲೋಮೀಟರ್ ದೂರದ ಒಂದು ಪ್ರದೇಶ ಇದು. ಅವರು ಪ್ಲ್ಯಾನ್ ಮಾಡಿದ್ದಾರೆ. ಆ ನಾಗರಹಾವು ಬಂದ ಕೂಡಲೇ ಅದನ್ನು ಸ್ವಲ್ಪ ಓಡಿಸಿದ್ದಾರೆ. ಓಡಿಸಿದ ಕೂಡಲೇ ಒಂದು ಕಲ್ಲಿನ ರಾಶಿಯ ಒಳಗೆ ಕೂತ್ಕೊಂಡಿದೆ. ಅವರೊಂದು ಉಪಾಯ ಮಾಡಿದ್ದಾರೆ ನೋಡಿ, ಒಂದು ಬಲೆಯನ್ನು ಕಲ್ಲಿನ ಸುತ್ತ ಬೀಸಿ ಅದರ ಸುತ್ತ ಅದು ಹೊರಗೆ ಬರದಾಗೆ ಮಣ್ಣು ಹಾಕಿ ಶೇಖರಣೆ ಮಾಡಿ ಇಟ್ಟಿರೋದು. ಅಂದರೆ ಅದನ್ನು ಹಿಡಿದು ದೂರ ಎಲ್ಲಾದರೂ ಬಿಡಬೇಕನ್ನೋ ಒಂದು ಆಲೋಚನೆಯಲ್ಲಿ ಯಾರಾದರೂ ಹಾವು ಹಿಡಿಯೋರಿದ್ದರೆ ಮರುದಿನ ಕರೆಸಿ ಅದನ್ನು ಆದಷ್ಟು ದೂರ ಬಿಡುವಂಥದ್ದು, ಬೇರೆ ಏನು ಹಾನಿ ಮಾಡಲಿಕ್ಕಿಲ್ಲ, ಆ ಪ್ರದೇಶದಿಂದ ಬೇರೆ ಪ್ರದೇಶಕ್ಕೆ ಅದನ್ನು ಕೊಂಡೋಗಿ ಬಿಡುವಂಥ ಒಂದು ವ್ಯವಸ್ಥೆಯನ್ನು ಕಲ್ಪಿಸಲಿಕ್ಕಾಗಿ ನೋಡಿ ಜನ ನಮ್ಮಲ್ಲಿ ಎಷ್ಟು ಜಾಗ್ರತೆಯಾಗಿ ಅದನ್ನು ಹಿಡಿದಿಟ್ಟಿದ್ದಾರೆ ನೋಡಿ. ಯಾವುದೇ ಹಾನಿ ಮಾಡಿಲ್ಲ, ಅದಿರುವಂಥ ಜಾಗವನ್ನು ದಿಗ್ಬಂಧನ ಹಾಕಿಬಿಟ್ಟಿದ್ದಾರೆ. ಇದೊಂದು ನಮ್ಮಲ್ಲಿ ನಡೀತಾ ಇರುವಂಥ ವಿಶೇಷತೆ ನೋಡಿ. ಹಾವು ಕಾಣ್ತಾ ಇದೆ ಅಲ್ಲಿ ನಿಮಗೆ. ನಮಸ್ಕಾರ.